ಎಲ್ರಿಗೂ ನಮಸ್ಕಾರ. arikodi ಕ್ಷೇತ್ರದ ಬಗ್ಗೆ ಆದ ವಾದ ವಿವಾದಗಳ ಬಗ್ಗೆ ನನ್ನ ಅಭಿಪ್ರಾಯವನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. arikodi ಕ್ಷೇತ್ರ ಹಾಗೂ ಅಲ್ಲಿನ ದೈವ ದೇವರ ಬಗ್ಗೆ ಇರುವ ನಂಬಿಕೆ, ಕಾರ್ಣಿಕ ಶಕ್ತಿ ಬಗ್ಗೆ ನನಗೆ ಅಪಾರ ಗೌರವ, ಭಕ್ತಿ ಇದೆ. ನಾವು ತುಳುನಾಡಿನವರು, ದೈವ ಭಕ್ತರು, ಅಪಾರ ನಂಬಿಕೆ ಇದೆ. ಆದರೆ ಆಚರಣೆ, ಆಡಂಬರ ಹಾಗೂ ಅಲ್ಲಿನ ವ್ಯವಸ್ಥೆ ಬಗ್ಗೆ ಚರ್ಚೆ ಆಗ್ತಾ ಇರುವಂಥದ್ದು ಎಲ್ಲರೂ ಗಮನಿಸಿರ್ಬೋದು. ಆರಿಕೋಡಿಯ ಜಾತ್ರೆಯ ವಿಡಿಯೋದಲ್ಲಿ ಇರುವ ಆಡಂಬರ, ದರ್ಶನ ಬರುವ ರೀತಿ, ದೈವದ ಕಿರೀಟ, ಇದು ನಮಗೆ ತುಂಬ ವಿಭಿನ್ನವಾಗಿ ಕಾಣಿಸಿದಂತೂ ನಿಜ. ಎಲ್ಲರಿಗೆ ಇದರ ಬಗ್ಗೆ ಕುತೂಹಲ ಇತ್ತು. ಆದರೆ thammannashetty ತುಂಬ ಚೆನ್ನಾಗಿ ಹೇಳಿದ್ರು. ಜನರಿಗೆ ಇದು ದೈವವಾ ದೇವರ ಅಂತ ತುಂಬಾನೇ ಕನ್ಫ್ಯೂಷನ್ ಮಾಡಿದ್ದಂತೂ ನಿಜ. ನಂಗೂ ಆಮೇಲೆ ಗೊತ್ತಾಯ್ತು ಇದೊಂದು ಚಾಮುಂಡಿ ಗುಳಿಗ ದೈವ ನೆಲೆಸಿರುವ ಕ್ಷೇತ್ರ ಅಂತ. ಹಿಂದೆ ಆಗ್ತಿದ್ದ arikodi ಜಾತ್ರೆ ದೈವ ಕೋಲಕ್ಕೂ ಮೊನ್ನೆ ಆಗಿದ್ದ ಜಾತ್ರೆ ಆಚರಣೆಯಲ್ಲಿ ತುಂಬಾ ವ್ಯತ್ಯಾಸಗಳನ್ನ ನಾವು ಕಾಣಬಹುದು. ಇದೊಂದು ಬಿಸ್ನೆಸ್, ಇಲ್ಲಿ ದುಡ್ಡು ಮಾಡುವ ವ್ಯವಸ್ಥೆ ಅನ್ನೋಂಥ ಮಾತುಗಳನ್ನ, ಅಂತಹ ಊಹಾಪೋಹಗಳನ್ನ ಹಲವಾರು ಜನರ ಬಾಯಲ್ಲಿ ಆವಾಗವಾಗ ಕೇಳ್ತಾನೆ ಇರ್ತೇವೆ. ಇದಕ್ಕೆ ಕೆಲವರು ವಿತಂಡವಾದ ಮಾಡಿದ್ರು. ಆದರೆ ಅದರಿಂದ ಜನರಿಗೆ ಸ್ವಲ್ಪ ಮಟ್ಟಿನಲ್ಲಿ ಅರಿವು ಮೂಡಿಸುವಂತಹ ಕೆಲಸ ಆಗಿದೆ ಅಂತಾನೆ ಹೇಳಬಹುದು. ಏನೇ ಇರಲಿ, ನಂಬಿಕೆ ಇರಲಿ, ಆಡಂಬರ ಬೇಡ. ತುಳುನಾಡಿನ ದೈವಗಳನ್ನ ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ನಂಬಿಕೆಯನ್ನ ಉಳಿಸಿದ್ರೆ ಅಷ್ಟೇ ಸಾಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ.